ಅರೆ ಅರೆ ತಮ್ಮ, ಓಂ ಶಾಂತಿ. ತಂದೆ ಹಾಗೂ ಆಸ್ತಿಯನ್ನು ನೆನಪು ಮಾಡುತ್ತಿದ್ದರೆ ಖುಷಿಯ ನಶೆ ಏರುತ್ತದೆ. ಇದು ಬಹಳ ಸಹಜ ಸೆಕೆಂಡಿನ ಮಾತು ಅಂತ ಬಾಬುವರು ತಿಳಿಸ್ತಿದ್ದಾರೆ ತಮ್ಮ. ಯಾವುದೇ ಕೆಲಸವಾಗಲಿ ಸಫಲತೆ ಪಡೆಯಲು ಕಠಿಣ ಪರಿಶ್ರಮ, ಆತ್ಮವಿಶ್ವಾಸ ಮತ್ತು ದೃಢ ಸಂಕಲ್ಪ ಅತಿ ಅಗತ್ಯ ಅಂತ ಬಾಬುವರು ತಿಳಿಸ್ತಾರೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಹೇಳ್ತಾರೆ, ಯಾವ ಮಕ್ಕಳು ಅಶರೀರಿಯಾಗುವ ಅಭ್ಯಾಸ ಮಾಡ್ತಾರೋ ಮತ್ತು ತಂದೆಯು ಏನನ್ನ ಹೇಳ್ತಾರೆಯೋ ಅದನ್ನು ಚೆನ್ನಾಗಿ ಧಾರಣೆ ಮಾಡಿ ಅನ್ಯರಿಗೆ ಮಾಡಿಸುತ್ತಾರೆಯೋ ಅವರಿಗೆ ಅಪಾರ ಖುಷಿ ಇರುತ್ತೆ. ಖುಷಿಯ ನಶೆಯು ಸದಾ ಏರಿರಬೇಕಾಗಿದೆ. ಅವಿನಾಶಿ ಜ್ಞಾನರತ್ನಗಳ ದಾನ ಮಾಡ್ತೀರಿ, ಅನೇಕರ ಕಲ್ಯಾಣವನ್ನ ಮಾಡಿ, ಸದಾ ಈ ಸ್ಮೃತಿಯಲ್ಲಿರಿ. ನಾವೀಗ ಸುಖ ಹಾಗೂ ಶಾಂತಿಯ ಶಿಖರದ ಮೇಲೆ ಹತ್ತುತ್ತಿದ್ದೇವೆ ಎಂದಾಗ ಖುಷಿ ಇರುತ್ತೆ. ಓಂ ಶಾಂತಿ. ಬಾಬ್ ದಾದಾರವರ ವಿಚಾರವಾಗಿದೆ. ಒಂದು ಸೆಕೆಂಡಿನಲ್ಲಿ ಮಕ್ಕಳಿಂದ ಬರೆಸಿಕೊಂಡು ತೆಗೆದುಕೊಳ್ಬೇಕು. ಯಾರ ನೆನಪಿನಲ್ಲಿ ಕುಳಿತಿದ್ದೀರಿ? ಇದನ್ನ ಬರೆಯೋದರಲ್ಲಿ ಸಮಯವೇನು ಹಿಡಿಸೋದಿಲ್ಲ. ಪ್ರತಿಯೊಬ್ಬರೂ ಒಂದು ಸೆಕೆಂಡಿನಲ್ಲಿ ಬರೆದು ತಂದೆಗೆ ತೋರಿಸಬಹುದು. ಬರೆದು ಬಾಬ್ದಾದಾರವರಿಗೆ ತೋರಿಸಿದರು ಮತ್ತು ತಂದೆಯು ಬ್ರಹ್ಮ ಬರೆದರು. ಬಾಬಾ ಏನನ್ನು ಬರೆದರೋ ಅದನ್ನು ಬೇರೆ ಯಾರೂ ಬರೆಯಲಿಲ್ಲ. ತಂದೆಯು ಬರೆದರು. ತಂದೆ ಹಾಗೂ ಆಸ್ತಿ ಎಷ್ಟೊಂದು ಸಹಜವಾಗಿದೆ. ತಂದೆಯು ಓದಿಸುತ್ತಾರೆ ಹಾಗೂ ತಾವು ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಳ್ತೀರಿ. ಇನ್ನೂ ಹೆಚ್ಚಾಗಿ ಬರೆಯುವ ಅವಶ್ಯಕತೆ ಇಲ್ಲ. ತಾವು ಬರೆಯೋದ್ರಲ್ಲಿ ಎರಡು ನಿಮಿಷ ತೆಗೆದುಕೊಂಡಿರಿ.
ಬುದ್ಧಿಯು ನೋಡುತ್ತೆ, ಇದಕ್ಕೆ ದಿವ್ಯ ದೃಷ್ಟಿ ಅಂತ ಹೇಳಲಾಗತ್ತೆ. ಆತ್ಮನೂ ನೋಡುತ್ತೆ, ತಂದೆಯನ್ನು ಆತ್ಮವೇ ನೆನಪನ್ನ ಮಾಡುತ್ತೆ. ಆತ್ಮವೂ ಸಹ ತಂದೆಯನ್ನ ನೆನಪನ್ನ ಮಾಡಿ ಆಗ ರಾಜಧಾನಿಯು ಜೊತೆಯಲ್ಲಿ ನೆನಪು ಬರುತ್ತದೆ. ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ. ಇಲ್ಲೂ ಸಹ ನೆನಪಿನಲ್ಲಿ ಕುಳಿತಾಗ ಗದ್ಗದಿತರಾಗುವಿರಿ. ತಂದೆಗೆ ಇಲ್ಲಿಯ ಯಾವ ಮಾತು ನೆನಪೇ ಇಲ್ಲ. ತಂದೆಯು ಅಲ್ಲಿನ ಮಾತುಗಳನ್ನೇ ನೆನಪು ಮಾಡುತ್ತಾರೆ. ತಂದೆ ಮತ್ತು ರಾಜ್ಯವು ಬಾಗಿಲಲ್ಲಿ ನಿಂತಿರುವ ಹಾಗೆ ಅನ್ನಿಸುತ್ತದೆ. ತಂದೆಯು ಹೇಳುತ್ತಾರೆ, ತಾವು ಮಕ್ಕಳಿಗೆ ರಾಜ್ಯವನ್ನು ತಂದಿದ್ದೇನೆ, ತಾವು ನೆನಪು ಮಾಡುವುದಿಲ್ಲ, ಆದ್ದರಿಂದ ಖುಷಿಯು ಸ್ಥಿರವಾಗಿರುವುದಿಲ್ಲ. ತಾವು ಕುಳಿತುಕೊಳ್ಳುತ್ತಾ ಎದ್ದೇಳುತ್ತಾ ತಮ್ಮನ್ನು ಆತ್ಮನೆಂದು ತಿಳಿಯಿರಿ ಮತ್ತು ನಾನು ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ ಎಷ್ಟು ಶ್ರೇಷ್ಠ ಸ್ಥಾನದಲ್ಲಿ ಇರುತ್ತೀರಿ. ಆದರೆ ಜಗತ್ತಿಗೆ ಇದು ಗೊತ್ತಿದೆಯೇ? ಮನುಷ್ಯರು ಮುಕ್ತಿಗೆ ಹೋಗಲು ಎಷ್ಟೊಂದು ಕಷ್ಟಪಡುತ್ತಾರೆ. ಈಗ ಮುಕ್ತಿಧಾಮವು ಎಲ್ಲಿದೆ? ಆತ್ಮವಂತೂ ರಾಕೆಟ್ ಆಗಿದೆ ಎಂಬುದಂತೂ ತಮಗೆ ಗೊತ್ತಿದೆ. ಅವರು ಚಂದ್ರನ ತನಕ ಹೋಗುತ್ತಾರೆ, ನಂತರ ಆಕಾಶವಿದೆ. ತಾವು ಆಕಾಶಕ್ಕಿಂತಲೂ ಬಹಳ ಮೇಲೆ ಹೋಗುತ್ತೀರಿ. ಚಂದ್ರನು ಈ ಜಗತ್ತಿನದ್ದಾಗಿದೆ ಅಂತ ಬಾಬಾ ತಿಳಿಸ್ತಾರೆ ತಮ್ಮ.
ನನಗೆ ಭೂತಕಾಲ, ವರ್ತಮಾನ ಮತ್ತು ಭವಿಷ್ಯಕಾಲದ ಎಲ್ಲ ಜೀವಿಗಳ ಬಗ್ಗೆ ತಿಳಿದಿದೆ. ಆದರೆ ವಾಸ್ತವವಾಗಿ ನನ್ನ ಬಗ್ಗೆ ಯಾರಿಗೂ ತಿಳಿದಿಲ್ಲ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಮುಂದೆ ಹೋದಂತೆ ತಮ್ಮ ಸ್ಥಿತಿಯು ಈ ರೀತಿ ಆಗುತ್ತದೆ. ಅಶರೀರಿಯಾಗುವ ಅಭ್ಯಾಸ ಮಾಡಬೇಕು. ಈಗ ಹಿಂತಿರುಗಿ ಹೋಗಬೇಕು. ನನ್ನನ್ನು ನೆನಪು ಮಾಡಿ ಎಂದು ತಂದೆ ಹೇಳ್ತಾರೆ. ನೆನಪು ಮಾಡದಿದ್ದರೆ ಶಿಕ್ಷೆಯು ಸಹ ಬಹಳ ಅನುಭವಿಸಬೇಕಾಗತ್ತೆ ಮತ್ತು ಪದವಿಯು ಕಡಿಮೆಯಾಗತ್ತೆ. ಇದು ಬಹಳ ಸೂಕ್ಷ್ಮವಾದ ಮಾತುಗಳಾಗಿವೆ. ಅವರು ವಿಜ್ಞಾನದಲ್ಲಿ ಎಷ್ಟೊಂದು ಆಳವಾಗಿ ಹೋಗ್ತಾರೆ, ಏನೇನೋ ಮಾಡ್ತಾ ಇರ್ತಾರೆ. ಆ ಸಂಸ್ಕಾರವೂ ಬೇಕಲ್ಲವೇ? ಅವರು ಮತ್ತೆ ಅಲ್ಲಿಯೂ ಹೋಗಿ ಈ ವಸ್ತುಗಳನ್ನೆಲ್ಲ ಮಾಡ್ತಾರೆ. ಕೇವಲ ಈ ಜಗತ್ತು ಪರಿವರ್ತನೆಯಾಗುತ್ತದೆ. ಇಲ್ಲಿಯ ಸಂಸ್ಕಾರ ಅನುಸಾರವಾಗಿಯೇ ಹೋಗಿ ಜನ್ಮ ಪಡೆಯುತ್ತಾರೆ. ಹೇಗೆ ಯುದ್ಧದವರ ಬುದ್ಧಿಯಲ್ಲಿ ಯುದ್ಧದ ಸಂಸ್ಕಾರವಿರುತ್ತೆ ಅಂದಮೇಲೆ ಆ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗ್ತಾರೆ. ಯುದ್ಧ ಮಾಡದೇ ಇರಲು ಸಾಧ್ಯವಿಲ್ಲ. ಅಧಿಕಾರಿಗಳ ಬಳಿ ಪ್ರವೇಶ ಮಾಡುವ ಸಮಯದಲ್ಲಿ ಯಾವುದೇ ಕಾಯಿಲೆ ಇಲ್ಲವೇ ಎಂದು ಪರಿಶೀಲನೆ ಮಾಡ್ತಾರೆ. ಕಣ್ಣು, ಕಿವಿ ಎಲ್ಲವೂ ಸರಿಯಾಗಿದೆಯೇ? ಯುದ್ಧದಲ್ಲಿ ಎಲ್ಲವೂ ಸರಿ ಇರಬೇಕು. ಇಲ್ಲಿಯೂ ಸಹ ನೋಡಲಾಗುತ್ತದೆ ಯಾರು ಯಾರು ವಿಜಯಮಾಲೆಯ ಮಣಿಗಳಾಗುತ್ತಾರೆ. ತಾವು ಪುರುಷಾರ್ಥ ಮಾಡಿ ಕರ್ಮಾತೀತ ಸ್ಥಿತಿಯನ್ನ ಪಡೆಯಬೇಕು.
ನಾವು ಸತೋಪ್ರಧಾನ ದೇವತೆಗಳಾಗಿದ್ವಂತೆ. ಯಾವಾಗ ನಾವು ವಿಶ್ವದ ಮಾಲೀಕರಾಗಿದ್ದೇವೋ ಆಗ ಇಷ್ಟೊಂದು ಮನುಷ್ಯರಿರಲಿಲ್ಲ ಎಂಬುದು ತಾವು ಮಕ್ಕಳಿಗೆ ಗೊತ್ತಿದೆ. ಕೇವಲ ಭಾರತದಲ್ಲಿಯೇ ಇವರ ರಾಜ್ಯವಿರುತ್ತೆ. ಉಳಿದವರೆಲ್ಲರೂ ಶಾಂತಿಧಾಮಕ್ಕೆ ಹೋಗ್ತಾರೆ. ಇದರಲ್ಲಿ ಬಹಳ ವಿಶಾಲ ಬುದ್ಧಿ ಬೇಕು. ಅಲ್ಲಿ ಬೆಟ್ಟ ಇತ್ಯಾದಿಗಳ ಮೇಲೆ ಹೋಗುವಂತಹ ಅವಶ್ಯಕತೆ ಇಲ್ಲ. ಅಲ್ಲಿ ಯಾವುದೇ ಅಪಘಾತ ಆಗೋದಿಲ್ಲ. ಅದು ಅದ್ಭುತವಾದ ಸ್ವರ್ಗ. ಯಾವಾಗ ಆ ಅದ್ಭುತವಾದ ಸ್ವರ್ಗವಿರುವುದಿಲ್ಲ ಆಗ ಮಾಯೆಯ ಅದ್ಭುತಗಳು ಆಗತ್ತೆ. ಈ ಮಾತುಗಳು ಜಗತ್ತಿನವರು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಈಗ ತಾವು ಸ್ವರ್ಗಕ್ಕೆ ಹೋಗುವುದಕ್ಕೆ ಪುರುಷಾರ್ಥ ಮಾಡ್ತೀವಿ. ಅದು ಸುಖದ ಸ್ತಂಭವಾಗಿದೆ, ಇದು ದುಃಖದ ಸ್ತಂಭವಾಗಿದೆ. ಯುದ್ಧದಲ್ಲಿ ಎಷ್ಟೊಂದು ಮನುಷ್ಯರು ಪ್ರತಿನಿತ್ಯ ಸಾಯ್ತಲೇ ಇರ್ತಾರೆ, ಮತ್ತೆ ಜನ್ಮ ಪಡೆಯುತ್ತಿರುತ್ತಾರೆ. ಈಶ್ವರನ ಅಂತ್ಯವನ್ನು ಪಡೆಯಲಾಗೋದಿಲ್ಲ ಎನ್ನುವ ಗಾಯನ ಮಾಡ್ತಾರೆ. ಈಶ್ವರನಂತೂ ಬಿಂದುವಾಗಿದ್ದಾರೆ, ಅವರ ಅಂತ್ಯವನ್ನೇನು ಪಡಿತೀರಾ ಅಂತ ಬಾಬಾ ತಿಳಿಸ್ತಾರೆ ತಮ್ಮ. ದಾನವನ್ನು ಕರ್ತವ್ಯವೆಂದು ತಿಳಿದು ಯಾವುದೇ ಸಂಕೋಚವಿಲ್ಲದೆ ಅವಶ್ಯಕತೆ ಇರುವವರಿಗೆ ನೀಡಿದರೆ ಅದನ್ನು ಸಾತ್ವಿಕ ಎಂದು ಪರಿಗಣಿಸಲಾಗತ್ತೆ ಅಂತ ಬಾಬೂರು ತಿಳಿಸ್ತಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ತಂದೆಯು ಶಿಖರಕ್ಕೆ ಕರೆದೊಯ್ಯಲು ಬರುತ್ತಾರೆ ಅಂದ ಮೇಲೆ ತಂದೆಯ ಶ್ರೀಮತದಂತೆ ನಡೆಯಬೇಕಾಗುತ್ತೆ. ಮೊದಲ ನಂಬರಿನಲ್ಲಿ ಶ್ರೀ ಲಕ್ಷ್ಮೀನಾರಾಯಣರ ಗಾಯನವಿದೆ. ಅವರು ಶಿಖರದ ಮೇಲೆ ಇರುತ್ತಾರೆ, ನಂತರ ಸ್ವಲ್ಪ ಕಡಿಮೆಯಾಗಿ ಬಿಡುತ್ತದೆ. ಹೊಸ ಜಗತ್ತಿಗೆ ಸುಖದ ಶಿಖರವೆನ್ನಲಾಗುತ್ತೆ. ಅಲ್ಲಿ ಯಾವುದೇ ಮೈಲಿಗೆಯ ವಸ್ತು ಇರೋದಿಲ್ಲ, ಅಲ್ಲಿ ಧೂಳು ಇರೋದಿಲ್ಲ, ಮನೆಗಳನ್ನು ಸಹ ಹಾಳು ಮಾಡುವಂತಹ ಯಾವುದೇ ಪ್ರಕಾರದ ಗಾಳಿಯು ಬೀಸೋದಿಲ್ಲ. ಸ್ವರ್ಗದ ಮಹಿಮೆಯಂತೂ ಅಪಾರವಾಗಿದೆ. ಅದಕ್ಕಾಗಿ ಪುರುಷಾರ್ಥ ಮಾಡಬೇಕು. ಲಕ್ಷ್ಮೀನಾರಾಯಣರು ಎಷ್ಟು ಶ್ರೇಷ್ಠವಾಗಿದ್ದಾರೆ, ಅವರನ್ನ ನೋಡಿದರೇನು ಎಷ್ಟು ಖುಷಿಯಾಗುತ್ತೆ. ಮುಂದೆ ಹೋದಂತೆ ಅನೇಕರಿಗೆ ಸಾಕ್ಷಾತ್ಕಾರವಾಗುತ್ತೆ. ಪ್ರಾರಂಭದಲ್ಲಿ ಎಷ್ಟೊಂದು ಸಾಕ್ಷಾತ್ಕಾರವಾಗ್ತಾ ಇತ್ತು. ಕಿರೀಟ ಮುಂತಾದವನ್ನ ಹಾಕಿಕೊಂಡು ಬರ್ತಿದ್ರು. ಆ ವಸ್ತುಗಳಂತೂ ಇಲ್ಲಿ ಸಿಗಲು ಸಾಧ್ಯವಿಲ್ಲ. ತಂದೆ ಅಂದ್ರೆ ಬ್ರಹ್ಮಾರವರು ವಜ್ರದ ವ್ಯಾಪಾರಿಯಾಗಿದ್ರು. ಮೊದಲು ಐವತ್ತು ಸಾವಿರ ರೂಪಾಯಿಗಳಿಗೆ ಯಾವ ಮಣಿಯನ್ನ ತೆಗೆದುಕೊಳ್ಳುತ್ತಿದ್ದರೋ ಅದು ಈಗ ಐವತ್ತು ಲಕ್ಷಕ್ಕೂ ಸಿಗೋದಿಲ್ಲ.
ಜ್ಞಾನದ ಧಾರಣೆ ಮಾಡಿಕೊಳ್ಳಲು ಮೊದಲು ತಮ್ಮ ಬುದ್ಧಿಯನ್ನು ಚಿನ್ನದ ಯುಗದ ಸಮಾನ ಮಾಡಿಕೊಳ್ಳಿ. ತಂದೆಯ ನೆನಪಿನ ವಿನಃ ಬೇರೆ ಯಾವುದೇ ವಸ್ತುವಿನಲ್ಲಿ ಮಮತ್ವವಿರಬಾರದು. ಕರ್ಮಾತೀತ ಸ್ಥಿತಿಯನ್ನು ಪ್ರಾಪ್ತಿ ಮಾಡಿಕೊಂಡು ಮನೆಗೆ ಹೋಗಲು ಅಶರೀರಿಗಳಾಗುವ ಅಭ್ಯಾಸ ಮಾಡಬೇಕು. ಯಾರಿಗೂ ದುಃಖ ಕೊಡುವುದಿಲ್ಲವೇ? ತಂದೆಯ ಸಮಾನ ಮಧುರರಾಗಿದ್ದೇನೆಯೇ ಎಂದು ತಮ್ಮ ನಡವಳಿಕೆಯನ್ನು ನೋಡ್ಕೊಳ್ಬೇಕು ಅಂತ ಬಾಬಾ ತಿಳಿಸ್ತಾರೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ಸಹನ ಶಕ್ತಿಯ ಧಾರಣೆಯ ಮೂಲಕ ಸತ್ಯತೆಯನ್ನ ತಮ್ಮದನ್ನಾಗಿಸಿಕೊಳ್ಳುವ ಸದಾಕಾಲದ ವಿಜಯಿ ಭವ. ಪ್ರಪಂಚದವರು ಹೇಳ್ತಾರೆ, ಇತ್ತೀಚೆಗೆ ಸತ್ಯ ಜನರು ನಡೆಯುವುದೇ ಕಷ್ಟವಿದೆ, ಸುಳ್ಳು ಹೇಳಬೇಕಾಗುತ್ತೆ. ಕೆಲ ಬ್ರಾಹ್ಮಣ ಆತ್ಮರು ತಿಳಿಯುತ್ತಾರೆ, ಕೆಲವು ಕಡೆ ಚತುರತೆಯಿಂದ ನಡೆಯಲೇಬೇಕಾಗುತ್ತೆ. ಆದರೆ ಬ್ರಹ್ಮ ತಂದೆಯವರನ್ನು ನೋಡಿದಿರಿ, ಸತ್ಯತೆ ಮತ್ತು ಪವಿತ್ರತೆಗಾಗಿ ಎಷ್ಟೊಂದು ವಿರೋಧವಾಯಿತು, ಆದರೂ ಗಾಬರಿಯಾಗಲಿಲ್ಲ. ಸತ್ಯತೆಗಾಗಿ ಸಹನ ಶಕ್ತಿಯ ಅವಶ್ಯಕತೆ ಇರುತ್ತೆ. ಸಹನ ಮಾಡಬೇಕಾಗತ್ತೆ, ಬಾಗಬೇಕಾಗತ್ತೆ, ಸೋಲನ್ನ ಒಪ್ಪಬೇಕಾಗತ್ತೆ. ಆದರೆ ಅದು ಸೋಲಲ್ಲ, ಸದಾಕಾಲದ ವಿಜಯವಾಗಿದೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ ಪ್ರಸನ್ನರಾಗುವುದು ಮತ್ತು ಪ್ರಸನ್ನಗೊಳಿಸುವುದು. ಇದು ಆಶೀರ್ವಾದದ ಕೊಡುವುದು ಮತ್ತು ಆಶೀರ್ವಾದವನ್ನು ತೆಗೆದುಕೊಳ್ಳೋದಾಗಿದೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.